ನೋಡಿ ಇವತ್ತು ಕೋಳಿಗಳಿಗೆಲ್ಲ ಈಗ ಇದನ್ನು ಹಾಕ್ತಾ ಇದ್ದೇನೆ. ಎಂತದ ಅಂತೂ ಫುಲ್ಲು ಗೊನೆ ಮರದಲ್ಲಿ ಹಣ್ಣಾಗಿರೋದು ಎಷ್ಟು ಸಖತ್ತಾಗಿದೆ. ಹಾಯ್ ಎಲ್ರಿಗೂ ನಮಸ್ಕಾರ. Honnavar lifestyle ನ ಇವತ್ತಿನ ವ್ಲೋಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯತ ಸ್ವಾಗತ ಫ್ರೆಂಡ್ಸ್. ಹಾಗೆ ಇವತ್ತು ಯುಗಾದಿ ಹಬ್ಬ ಎಷ್ಟು ಖುಷಿ ಅಲ್ವಾ. ಹಾಗೆಯೇ ನಮ್ಮ ಹಿಂದೂಗಳಿಗೆಲ್ಲ ಈ ವರ್ಷದಿಂದ ಹೊಸ ವರ್ಷ ಶುರುವಾಯಿತು. ಹಾಗೆಯೇ ಪ್ರತಿಯೊಬ್ಬರ ಬದುಕಲ್ಲೂ ಕೂಡ ಯಶಸ್ಸು, ಆರೋಗ್ಯ, ಸಂತೋಷ, ಸಮೃದ್ಧಿ ಹೀಗೆಲ್ಲನೂ ಸಿಗಲಿ. ಹಾಗೆ ಎಲ್ಲರೂ ಕೂಡ ಖುಷಿಯಾಗಿರಲಿ. ಸೊ ಇವತ್ತಿನ ವ್ಲೋಗ್ನ ಶುರು ಮಾಡೋಣ, let's go. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ ಫ್ರೆಂಡ್ಸ್. ಕೆಲವೊಬ್ಬರು ಹೇಳ್ತಾರೆ ಜನವರಿಯಿಂದ ಹಿಂದೂಗಳು ಹೊಸ ವರ್ಷವನ್ನು ಆರಂಭ ಮಾಡಲಿಕ್ಕಿಲ್ಲ, ಯುಗಾದಿ ನಂತರನೇ ಅಂತ. ಅದು ಹೌದು, ಯುಗಾದಿಯಿಂದ ನಮ್ಮ ಹಿಂದೂಗಳಿಗೆಲ್ಲ ಮೊದಲಿನಿಂದನೂ ಯುಗಾದಿ ಹಬ್ಬ ಅಂದರೆ ಹೊಸ ವರ್ಷ ಅಂತ ಆಚರಣೆ ಮಾಡ್ತೀವಿ. ಆದರೆ ಕ್ಯಾಲೆಂಡರ್ ಮತ್ತು ಈಗ ಪ್ರತಿಯೊಂದರಲ್ಲೂ ಪ್ರಮುಖವಾಗಿರೋದು ಡೇಟು ಮತ್ತು ಇಯರ್. ಹಾಗಾಗಿ ಜನವರಿ ಹೊಸ ವರ್ಷ ಅಂತ ಸೆಲೆಬ್ರೇಷನ್ ಮಾಡೋದೇನು ತಪ್ಪಿಲ್ಲ. ಹಾಗೆಯೇ ನಾವು ಹೊಸ ವರ್ಷ ಹೇಗಾಗ್ಬಿಟ್ಟಿದೆ ಅಂತಂದರೆ ಈಗ ಪಾರ್ಟಿ ಅಂತೆ, ಎಣ್ಣೆ ಕುಡಿಯೋದಂತೆ, ಮೋಜು ಮಸ್ತಿ ಮಾಡೋದಂತೆ, ಆ ಥರ ಆಗಿಬಿಟ್ಟಿದೆ. ಹಾಗೆಲ್ಲ ಮಾಡೋದು ತುಂಬ ತಪ್ಪು. ಒಂದು ಲಿಮಿಟಲ್ಲಿ ಹೊಸ ವರ್ಷವನ್ನು ಸೆಲೆಬ್ರೇಷನ್ ಮಾಡಿಕೊಂಡ್ರೆ ಒಳ್ಳೆಯದಲ್ವ. ಆದರೆ ಯುಗಾದಿ ಹಬ್ಬ ಹಾಗಲ್ಲ ನೋಡಿ, ಪ್ರತಿಯೊಂದರಲ್ಲೂ ಹೊಸತನ, ಅಷ್ಟೊಂದು ಖುಷಿ, ಏನೋ ಒಂಥರ ಹೊಸ ರೀತಿಯೇ ಇರುತ್ತೆ ಪ್ರಕೃತಿಯಲ್ಲೆಲ್ಲ. ಹಾಗಾಗಿ ಯುಗಾದಿ ಹಬ್ಬ ನಮ್ಮೆಲ್ರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಈ ವರ್ಷದಿಂದ. ಸೊ ಇವಾಗ ನಾನು ಯುಗಾದಿ ಪೂಜೆ ಉಂಟು ಇವತ್ತು ದೇವಸ್ಥಾನದಲ್ಲಿ, ರಂಗೋಲಿ ಬಿಡಿಸ್ಲಿಕ್ಕೆ ಅಂತ ಬಂದಿದ್ದೀನಿ. ಇನ್ನು ರಂಗೋಲಿಯನ್ನು ಬಿಡಿಸಿ ಮುಂದಿನ ಕೆಲಸ ಎಲ್ಲ ನೋಡಬೇಕು. ಹಾಗೆಯೇ ಪೂಜೆಗೆ ಬರಬೇಕು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ. ಸೊ ಬನ್ನಿ. ಈಗ ಫ್ರೆಂಡ್ಸ್ ಒಂದು ಸಿಂಪಲ್ ರಂಗೋಲಿಯನ್ನು ಬಿಡಿಸ್ಬಿಟ್ಟಿದ್ದೀನಿ, ಒಂದು ಐದಾರು ನಿಮಿಷದೊಳಗಡೆ ಆಗಿಬಿಡ್ತು. ಸೊ ತುಂಬ ಸಿಂಪಲ್ ಆಗಿದೆ. ಹೇಗೆ ಬಿಡಿಸಿದ್ದೀನಿ ಅಂತ ನೋಡಿ. ಇದು ನೋಡಿ ಫ್ರೆಂಡ್ಸ್, ಇವತ್ತು ಬಿಡಿಸಿರುವಂಥ ಸಿಂಪಲ್ ರಂಗೋಲಿ. ಇಷ್ಟೇ ಸಿಂಪಲ್ ಅಂತಂದರೆ. ಇನ್ನು ಫ್ರೆಂಡ್ಸ್ ಮಧ್ಯಾಹ್ನ ಪೂಜೆಗೆ ಬರಬೇಕು. ಈಗ ಟೈಮ್ ನೋಡಿ ಹತ್ತೂವರೆ. ನೋಡಿ ಇವತ್ತು ಕೋಳಿಗಳಿಗೆಲ್ಲ ಈಗ ಇದನ್ನು ಹಾಕ್ತಾಯಿದ್ದೇನೆ. ಎಂಥದ್ದು ಹೇಳಿ, ನೀವೇನು ಹೇಳ್ತೀರಿ ಇದಕ್ಕೆ? ನಾವು ಖಾರ ಮತ್ತು ಚುಡುವ ಅಂತ ಹೇಳ್ತೀವಿ. ನೋಡಿ ಈಗ ಕೋಳಿಗಳಿಗೆಲ್ಲ ಹಾಕ್ತಾಯಿದ್ದೇನೆ. ಬಾ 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 ಬಾ, ತಿನ್ನಿ ತಿನ್ನಿ ತಿನ್ನಿ.
ಬಾ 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 ಬಾ. ತೋಟಕ್ಕೆ ಮಂಗ ಬಂದಿಲ್ಲ ಅಂತ ಒಂದಿಷ್ಟು ಬಾಳೆಗೊನೆಯನ್ನು ಸೇಲ್ ಮಾಡ್ತಾ ಇದ್ದೀವಿ ನೋಡಿ. ಇದಂತೂ ಫುಲ್ಲು ಗೊನೆ ಮರದಲ್ಲಿ ಹಣ್ಣಾಗಿರೋದು, ಎಷ್ಟು ಸಖತ್ತಾಗಿದೆ ಗೊತ್ತಾ. ಇದನ್ನು ಕೂಡ ಸೇಲಿಗೆ ಕೊಡ್ತಾ ಇರೋದು ನೋಡಿ. ಇದಂತೂ ಎಷ್ಟು ಸ್ವೀಟ್ ಇರ್ತದೆ ಫ್ರೆಂಡ್ಸ್, ಮರದಲ್ಲಿ ಹಣ್ಣಾಗಿರುವಂಥ ಬಾಳೆಹಣ್ಣು ಇರುತ್ತಲ್ಲ, ತುಂಬ ರುಚಿನೂ ಕೂಡ ಹೌದು, ಸಿಹಿನೂ ಕೂಡ ಇರ್ತದೆ. ಇವತ್ತು ಫ್ರೆಂಡ್ಸ್ ಬೆಳಿಗ್ಗೆ ತಿಂಡಿಗೆ ಅಕ್ಕಿ ರೊಟ್ಟಿ ಮಾಡಿದರು ಅಮ್ಮ, ಆಯಿತಾ. ಸೊ ಇದು ತೆಂಗಿನಕಾಯಿ ಆಮೇಲೆ ತೆಂಗಿನ ನೀರನ್ನೇ ಹಾಕಿ ಅಕ್ಕಿ ರೊಟ್ಟಿಯನ್ನು ಮಾಡಿರೋದು. ತುಂಬ ರುಚಿಯಾಗ್ತದೆ. ಇದು ಉಬ್ಬು ರೊಟ್ಟಿಯಲ್ಲಿ ರೀತಿ ಮಾಡೋದಲ್ಲ, ಈ ಥರ ಚಪ್ಪಟೆಯಾಗಿರ್ತದೆ ಮತ್ತು ಕ್ರಿಸ್ಪಿಯಾಗಿರ್ತದೆ, ತಿನ್ನಲಿಕ್ಕೆಲ್ಲ ಭಾರಿ ರುಚಿ. ಮತ್ತು ಸಿಹಿ ಹಾಕಿ ಮಾಡಿದರೆ ಜೊತೆಗೆ ಪಲ್ಯ, ಸಾರು ಈ ಥರದನ್ನೇ ಬೇಕು ಅಂತ ಇಲ್ಲ. ಮತ್ತು ಇದಕ್ಕೆ ಅರ್ಶಿನ ಹಾಕಿ ಕೂಡ ಸುಡ್ತಾರೆ, ಅದು ಕೂಡ ತುಂಬ ರುಚಿಯಾಗಿರ್ತದೆ. ಇದು ಸಕ್ಕರೆ, ತೆಂಗಿನಕಾಯಿ ಮತ್ತು ತೆಂಗಿನ ನೀರನ್ನು ಹಾಕಿ ಮಾಡಿರೋದು. ನೀರನ್ನು ಹಾಕದೇನೆ ಮಾಡಿದ್ದು, ಅಂದರೆ ತೆಂಗಿನ ನೀರನ್ನು ಹಾಕಿ ಮಾಡಿದ್ದು ಅಂತ ಅರ್ಥ. ಸೊ ತುಂಬ ರುಚಿಯಾಗಿರ್ತದೆ. ಇವತ್ತಿನ ಬೆಳಗ್ಗೆಗೆ ಇದು ಮಾಡಿದರು. ನನಗೆ ಅಕ್ಕಿ ರೊಟ್ಟಿ ಇವತ್ತು ತಿನ್ನಲಿಕ್ಕೆ ಮನಸ್ಸಿರಲಿಲ್ಲ, ಹಾಗಾಗಿ ಅಮ್ಮನ ಹತ್ರ ಹಠ ಮಾಡಿಕೊಂಡು ರಾಗಿ ರೊಟ್ಟಿಯನ್ನು ಮಾಡ್ಕೊಂಡು ತಿಂದೆ ಈ ದಿನ, ಆಯಿತಾ. ಸೊ ನನಗೆ ರಾಗಿ ರೊಟ್ಟಿ ಎಲ್ಲ ಅಂದರೆ ತುಂಬ ಇಷ್ಟ. ಹಾಗಾಗಿ ಅಷ್ಟಷ್ಟು ದಿನಕ್ಕೆ ನನಗೆ ತಿನ್ನಬೇಕು ಅಂತ ಅನ್ನಿಸ್ದಾಗ ಮಾಡ್ಕೊಂಡು ತಿನ್ನೋದು. ಹಾಗೆ ಅಮ್ಮನ ಹತ್ರ ಹಠ ಮಾಡ್ಕೊಂಡು ಇವತ್ತು ರಾಗಿ ರೊಟ್ಟಿಯನ್ನು ಮಾಡಿದೆ ನೋಡಿ. ಇಷ್ಟು ದೊಡ್ಡದು ಮಾಡಬೇಕು ಅಂತ ಹೇಳ್ಕೊಂಡು ದೊಡ್ಡದಾಗಿ ಈ ಥರ ಮಾಡಿಕೊಂಡು ತಿಂದಿದ್ದೀನಿ. ಸೊ ತುಂಬ ಟೇಸ್ಟಾಗಿತ್ತು ರಾಗಿ ರೊಟ್ಟಿನೂ ಹೌದು, ಮತ್ತು ಅಕ್ಕಿ ರೊಟ್ಟಿನೂ ಕೂಡ.
ಹಾಗೆ ನೋಡಿ ಫ್ರೆಂಡ್ಸ್, ಇದು ನಾನು ಸೌತೆಕಾಯಿ ಚಪ್ಪರದಲ್ಲಿ ಫಸ್ಟಾಗಿರುವಂಥ ಸೌತೆಕಾಯಿಯನ್ನು ಬೀಜಕ್ಕೆ ಅಂತ ಬಿಟ್ಕೊಂಡಿದ್ದೀನಿ. ನೋಡಿ, ಇದು ಇಷ್ಟು ಬೆಳೆದಿದೆ, ಇನ್ನೂ ತುಂಬ ಬೆಳಿಬೇಕು. ಇದು ಹಣ್ಣಾಗೋ ರೀತಿಯಲ್ಲಿ ಬರ್ತದೆ, ಅಲ್ಲಿ ತನಕ ಅದನ್ನು ಹಾಗೆ ಗಿಡದಲ್ಲೇ ಇಟ್ಟಿರಬೇಕು. ಇನ್ನು ನೋಡಿ ಇದೆಲ್ಲ ಕೊಯ್ಲಿಕ್ಕೆ ಸಿಗ್ತಾ ಉಂಟು. ಇನ್ನು ಪ್ರತಿದಿನ ಕೂಡ ಸೌತೆಕಾಯಿಯನ್ನು ತಿನ್ನೋದು. ಇನ್ನು ಅಂಗಡಿಯಿಂದ ಸೌತೆಕಾಯಿ ತರೋ ಖರ್ಚಿಲ್ಲ ಈ ಗಿಡ ಸಾಯೋ ತನಕ. ಇನ್ನು ಮತ್ತೆ ನಮಗೆ ಅದು ಬೀಜ ಆಗಿ ಮತ್ತೆ ಗಿಡ ಮಾಡಬೇಕು. ಹಾಗೆ ಸೌತೆಕಾಯಿ ಬೆಳೆಯೋದ್ರಲ್ಲಿ ಮೇನ್ ಏನಂತಂದರೆ ನಾವು ಬೀಜಗಳನ್ನ ಕಾಪಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಗಿಡಗಳನ್ನ ನಾವು ಎಷ್ಟೇ ಚೆನ್ನಾಗಿ ನೋಡ್ಕೊಳ್ತೀವಿ ಅಂತಂದ್ರೆ ಅದು ಮತ್ತೆ ಮುಂದೆ ಸೀಸನ್ ಸೀಸನ್ ವೈಸ್ ನಾವು ಬೆಳೆಸಲಿಕ್ಕೆ ಬೀಜಗಳನ್ನ ಕಾಪಾಡೋದು ತುಂಬ ಮುಖ್ಯವಾಗಿರ್ತದೆ. ಹಾಗೆಯೇ ನೋಡಿ, ಇನ್ನು ಇದು ಸಿಹಿ ಕುಂಬಳಕಾಯಿ ಎಲ್ಲ ಹೂವೆಲ್ಲ ಬಿಡ್ತಾ ಉಂಟು.
ಅಡ್ತು ಕೊಯ್ಯಿ ಮತ್ತು ರಾಶಿಯಲ್ಲಿ
ಇನ್ನು ಇದರದ್ದು ಹೂವಿದೆಲ್ಲ ರೆಸಿಪಿಗಳನ್ನೆಲ್ಲ ಮಾಡ್ತಾರಂತೆ, ಹಾಗೆ ನೋಡಬೇಕು, ಸಾಧ್ಯವಾದರೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಅದು ಎರಡು ಕೊಯ್ಯ.
ನೋಡಿ, ಅಮ್ಮನ ಹತ್ರ ಈಗ ಸೌತೆಕಾಯಿಯನ್ನೆಲ್ಲ ಕಟ್ ಮಾಡಿಸ್ತಾ ಇದ್ದೀನಿ ನಾನು. ಹಾಗೆ ನೋಡಿ, ತುಂಬ ರುಚಿಯಾಗಿದೆ ಇದು.
ಬಳ್ಳಿ ಕಟ್ ಮಾಡಕ್ವೆ ನೀನು,
ಮತ್ತು ನಾಟಿ ತಳಿಯನ್ನು ನುಗ್ಗೆಕಾಯಿ ಎಲ್ಲ, ಸಾರಿ ಫ್ರೆಂಡ್ಸ್, ಸೌತೆಕಾಯಿ ಎಲ್ಲ ಭಾರಿ ತಿನ್ನಲಿಕ್ಕೆ ರುಚಿ.
ಬಳ್ಳಿ ಕಟ್ ಮಾಡಕ್ವೆ ಅಮ್ಮ.
ಇದರದ್ದು ಮೊಸರು ಗೊಜ್ಜಾಗಲಿ ಮತ್ತು ಸಲಾಡ್ ಈ ಥರದ್ದನ್ನು ತುಂಬ ಟೇಸ್ಟಾಗಿರುತ್ತೆ. ಆದರೆ ನಮಗೆ ಈ ಸೌತೆಕಾಯಿ ಎಲ್ಲ ನೋಡಿದ ತಕ್ಷಣ ಹಾಗೆ ತಿನ್ನೋದಕ್ಕೇ ಭಾರಿ ಖುಷಿ.
ಮತ್ತೊಂದು ಕೊಯ್ಯಿ,
ನೋಡಿ ಎಷ್ಟು ಫ್ರೆಶ್ ಆಗಿದೆ.
ಎರಡು.
ಹಾಗೆ ಅಂಗಡಿಯಲ್ಲಂತೂ ಈ ಥರದ್ದು ಸೌತೆಕಾಯಿ ರುಚಿಯೆಲ್ಲ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಮನೆಯಲ್ಲಿ ಬೆಳೆದ್ರೆ ಮಾತ್ರ ಅದರ ರಿಯಲ್ ಟೇಸ್ಟನ್ನು ನಾವು ಟೇಸ್ಟ್ ಮಾಡ್ಬೋದು. ಹಾಗೆ ನೋಡಿ, ಅಣ್ಣ ಕೂಡ ಬರ್ತಾಯಿದ್ರು ನಾವು ಸೌತೆಕಾಯಿ ಎಲ್ಲ ಕೊಯ್ತಿದ್ದಂಗೆ.
ಹ್ಞೂ,
ಇನ್ನು ನಮ್ಮ ಮನೇಲಿ ಬಿಡಿ, ಯಾರೇ ಅಲ್ಲಿ ಗಿಡದ ಹತ್ರ ಅಥವಾ ಚಪ್ಪರದ ಹತ್ರ ಎಲ್ಲ ಹೋದರೆ ಇರುವಂಥ ಸಣ್ಣ ಸಣ್ಣ ಮೀಡಿನೂ ಕೂಡ ಕೊಯ್ಕೊಂಡು ತಿಂದ್ಕೊತ ಇರೋದು.
ನಿನ್ನಾಗ ಒಂದು ಕೊಯ್ಕತೀನಿ ನಾವು.
ಹಾಗೆ ಇವತ್ತು ಒಂದು ಎರಡು ಮೂರು ಸಿಕ್ಕಿತ್ತು ನಮಗೆ, ಹಾಗೆ ಅದನ್ನೆಲ್ಲ ಕೊಯ್ದ್ವಿ. ಇನ್ನು ಪ್ರತಿದಿನ ಬೇಕು ನೋಡಿ, ಎಲ್ಲನೂ ಕೊಯ್ದು ಖಾಲಿ ಮಾಡಬಾರ್ದು, ಬೇಕಾಗಿರುವಷ್ಟೇ ತೆಗೀತಾ ಇರಬೇಕು.
ನಾಟಿನೇ ಇದು.
ಆಮೇಲೆ ಇದು ನೋಡಿ ಹಳಸಂಡೆ, ಹಾಗೆ ಇದು ಸುಮಾರಷ್ಟಾಗಿತ್ತು ಸೋಡಿಗೆ.
ಅದು ಬೇಡ, ಅದು ಬೇಡ, ಬೇಡ, ಬೀಜ
ಹಾಗೆ ಇದನ್ನೆಲ್ಲ ಕಟ್ ಮಾಡಿದ್ವಿ ನಾವು ಇವತ್ತಿನ ದಿನ ಅಡುಗೆ ಮಾಡುವ ಅಂತ.
ಎಷ್ಟು ಅದಲ್ಲ
ಹಾಗೆ ಯುಗಾದಿ ಹಬ್ಬ ಬೇರೆ ಆಗಿತ್ತು ನೋಡಿ, ಹಾಗಾಗಿ ಈ ವರ್ಷ ಎಲ್ಲ ನಮ್ಮ ಮನೇಲಿ ಹೊಸ ತರಕಾರಿಯಿಂದ ಆಗಿರುವಂಥ ಅಡುಗೆನೇ.
ಚೂರು ಚೊಟ್ಟೆ ಇಡ್ಬೇಕು, ಈಚೆ ಬಾ.
ಹಾಗೆ ಯುಗಾದಿ ಹಬ್ಬಕ್ಕೆ ನಾನು ಫಸ್ಟ್ ಕೊಯ್ಲನ್ನು ಮಾಡಿದ್ದೀನಿ ಈ ವರ್ಷ ತರಕಾರಿ ಬೆಳೆದಿರೋದ್ರಲ್ಲಿ.
ಅಲ್ಲೊಂದೆರಡು ದೊಡ್ಡ ದೊಡ್ಡಕ್ಕದ ನೋಡು, ತೋರ್ಸ್ಕ. ಅದು ಬೇಡ, ಅದು ಬೇಡ, ಅದು ಬೇಡ, ಬೀಜಕ್ಕೆ ಬೀಜ.
ನೋಡಿ, ಇದಂತೂ ಎಷ್ಟೆಷ್ಟು ಉದ್ದುದ್ದಾಗಿದೆ ಗೊತ್ತಾ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಎಲ್ಲ ತರಕಾರಿನೂ ಕೂಡ ಅಷ್ಟೇ.
ಇಲ್ಲ ಇಲ್ಲ, ಅದು ಫಸ್ಟ್ ಅದನ್ನೇ ಬಿಡಬೇಕು. ಇದು ಒಂದು, ಅದೊಂದು ಇದೊಂದು, ಇದು ಒಂದು ಇರಲಿ, ಇದು ಎರಡು ಇರಲಿ ಬೀಜ.
ಹಾಗೆ ಕೇಳುವಾಗಂತೂ ಅಷ್ಟು ಖುಷಿ, ನಮ್ಮ ಮನೇಲಿ ಎಲ್ಲರೂ ಕೂಡ ಬಂದಿದ್ದಾರೆ ತರಕಾರಿ ಕೊಯ್ಯೋದಿಕ್ಕೆ ಅಂತ.
ಸಾಕು, ಇಲ್ಲೇ ಮೂರದು.
ಹಾಗೆ ನೋಡಿ ಅಣ್ಣ ಕೊಯ್ತಾ ಇರೋದು. ಇನ್ನು ಇದನ್ನು ನಾವು ಹಸಿದೆ ಕೂಡ ತಿನ್ಬೋದು, ಈ ಬೀನ್ಸನ್ನು ಹಸಿದೇ ತಿನ್ಬೋದು ನೋಡಿ.
ಅದು ಒಂದೆರಡು ಅದು
ಹಾಗೆ ಇದರಲ್ಲೂ ಕೂಡ ಫಸ್ಟಾಗಿರೋದನ್ನೆಲ್ಲ ನಾನು ಬೀಜಕ್ಕೆ ಬಿಟ್ಕೊಂಡು ಅದಾದಮೇಲೆ ಈಗ ಬೆಳೆದಿರೋದನ್ನೆಲ್ಲ ಮತ್ತೆ ಕೊಯ್ಲು ಮಾಡ್ತಾ ಇರೋದು.
ಅಲ್ಲಿ
ಅಳಸಂಡೆ ಆಯಿತು ಅಂತಂದರೆ ತುಂಬ ಆಗ್ತದೆ. ಹಾಗೆ ನೋಡಿ, ಸ್ವಲ್ಪ ಕಷ್ಟಪಟ್ಟರೆ ಈ ಥರ ಎಲ್ಲ ಸಿಗುತ್ತೆ ನಮಗೆ.
ಅದು ಬೇಡ, ಅದು ಬೇಡ, ಅದು ಬೇಡ, ಇರಲಿ, ಬೇಡ ಬೇಡ ಅಮ್ಮ, ಹೆಚ್ಚಿಲ್ಲ. ಇಲ್ಲಿ ಎರಡು, ಅದೊಂದು ಬೇಡ, ಇರಲಿ, ಒಂದೊಂದೇ ಇಡೋದು.
ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋ ಗಾದೆ ಮಾತು ಉಂಟು ನೋಡಿ. ಕೂತ್ಕೊಂಡ್ರೆ ಕುಡಿಕೆನೂ ಕೂಡ ಒಂದು ಸಾಲದು ಅಂತ ಹೇಳ್ತಾರೆ. ಹಾಗೆ ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಈ ಥರದ್ದು ಏನಾದ್ರು ಒಂದು ಕ್ರಿಯೇಟಿವಿಟಿ ಮಾಡ್ತಾಯಿದ್ದರೆ ನಮಗೇನೆ ಒಂದು ಒಳ್ಳೆಯದಲ್ವಾ. ಹಾಗೆ ನೋಡಿ ಈ ಥರ ಎಲ್ಲ ತೆಗೆದು, ಸೊ ಇವತ್ತು ಯುಗಾದಿ ಹಬ್ಬಕ್ಕೆ ತೆಗೆದಿರೋದು ಇದೆಲ್ಲ.
ಪ್ರತಿದಿನ ಕೂಡ ಏನಾದರೂ ಒಂದು ಹೊಸ ರೀತಿಯಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರುವಾಗ ಕೆಲವೊಂದು ನಮಗೆ ವಿಡಿಯೋಸ್ಗಳಾಗಲಿ ಹಾಗೆ ಸಮಾಜದಲ್ಲಿ ಏನಾದರೂ ಒಂದು ನೋಡಿದಾಗ ನಾವು ಕೂಡ ಅದನ್ನು ಅನುಕರಣೆ ಮಾಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ಇತ್ತೀಚೆಗೆ ಈ ಕಲ್ಲಂಗಡಿ ಹಣ್ಣಿನ ಏನು ಹೇಳಿ ಸಿಪ್ಪೆಯಿಂದನೇ ಅದನ್ನು ಕ್ಯಾಂಡಿ ರೀತಿಯಲ್ಲಿ ಮಾಡುವಂಥದ್ದು ತುಂಬ ಟ್ರೆಂಡಿಂಗಲ್ಲಿ ವಿಡಿಯೋಸನ್ನೆಲ್ಲ ನೋಡಿದ್ದೆ ನಾನು. ಹಾಗೆ ಸುಮ್ಮನೆ ಕ್ರಿಯೇಟಿವಿಟಿಗೆ ಟ್ರೈ ಮಾಡುವ ಅಂತ ಅಂದ್ಕೊಂಡು ಮಾಡಿದ್ದೀನಿ ನೋಡಿ. ಮಕ್ಕಳಿಗೆಲ್ಲ ತುಂಬ ಇಷ್ಟಪಡ್ತಾರೆ ಈ ಥರ ಎಲ್ಲ ಮಾಡಿಕೊಟ್ರೆ. ಹಾಗೆಯೇ ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನೆಲ್ಲ ಮಾಡಿ ಸಿಪ್ಪೆಗೆ ಮತ್ತು ಅದಕ್ಕೊಂದು ಕವರೆಲ್ಲ ಹಾಕಿ ಕಡ್ಡಿಯಿಂದ ಸುತ್ತಲೂ ಈ ಥರ ಕ್ರಿಯೇಟ್ ಮಾಡಿಕೊಂಡು ಅದರ ಒಳಗಡೆಗೆ ಜ್ಯೂಸನ್ನು ಹಾಕಿ ನಾವು ಫ್ರಿಜ್ಜಲ್ಲಿ ಇಟ್ಟು ಫುಲ್ಲು ಐಸ್ ಮಾಡಬೇಕಾಗ್ತದೆ. ಆಮೇಲೆ ಕಟ್ ಮಾಡಿ ತಿನ್ನೋದು. ಇದು ಮಕ್ಕಳಿಗೆಲ್ಲ ತುಂಬ ಇಷ್ಟಪಡ್ತಾರೆ. ಇನ್ನು ನಮಗೆಲ್ಲ ಬಿಡಿ, ಕೋಲ್ಡ್ ಅಂತಂದ್ರೆಲ್ಲ ಅಷ್ಟೊಂದು ಇಷ್ಟಪಡೋದಿಲ್ಲ. ಹಾಗೆ ಮಕ್ಕಳಿಗೆಲ್ಲ ತುಂಬ ಖುಷಿ ಕೊಡ್ತದೆ. ಇನ್ನು ಈಗ ಮಕ್ಕಳಿಗೆಲ್ಲ ಸಮ್ಮರ್ ಡೇಸ್ ಇರ್ತದಲ್ಲ, ಹಾಗೆ ಅವರಿಗೆಲ್ಲ ಈ ಥರ ಮನೆಯಲ್ಲೊಂದು ಮಾಡಿಕೊಟ್ರೆ ಅಂಗಡಿಯಿಂದ ಐಸ್ ಕ್ಯಾಂಡಿ, ಐಸ್ ಕ್ರೀಮ್ ಈ ಥರದನ್ನೆಲ್ಲ ತಂದುಕೊಡ್ಬೇಕು ಅಂತ ಅವರು ಕೇಳೋದೇ ಇಲ್ಲ. ಹಾಗೆ ಇನ್ನು ಮನೆಯಲ್ಲೇ ಎಲ್ಲ ಮಾಡಿಕೊಡ್ತಾ ಇರ್ಬೋದು ನೋಡಿ. ಹಾಗೆ ಸ್ವಲ್ಪ ಯೋಚನೆ ಮಾಡಬೇಕು, ಹಾಗೆ ಸ್ವಲ್ಪ ಟೈಮ್ ತಗೊಂಡು ಈ ಥರ ಎಲ್ಲ ಮಾಡ್ತಾ ಇರ್ಬೋದು ಮನೆಯಲ್ಲಿ. ಇನ್ನು ಈ ಕಲ್ಲಂಗಡಿ ಹಣ್ಣಿನ ಐಸ್ ಕ್ಯಾಂಡಿ ಮಾಡಲಿಕ್ಕೆ ಎಂಥ ಖರ್ಚು ಇಲ್ಲ, ಹಾಗೆ ಎಂಥ ಜಾಸ್ತಿ ವರ್ಸ್ ವಸ್ತು ಬೇಕು ಅಂತಲೂ ಇಲ್ಲ. ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಬೇಕು, ಮತ್ತು ಕಲ್ಲಂಗಡಿ ಹಣ್ಣು ಇದ್ದುಬಿಟ್ರೆ ಒಳಗಡೆ ಇರುವಂಥ ಹಣ್ಣನ್ನು ತೆಗೆದು ಜ್ಯೂಸ್ ಮಾಡಿ ಆಮೇಲೆ ಸಿಪ್ಪೆ ಆಕೃತಿನ ಈ ಥರ ಕಟ್ ಮಾಡಿಕೊಂಡು ಈ ಥರ ಕಡ್ಡಿಯಿಂದ ಮಾಡೋದು ನೋಡಿ. ಎಂಥ ಐಸ್ ಕ್ಯಾಂಡಿ ಕಪ್ಸ್ ಆಗಲಿ ಹಾಗೆಯೇ ಸ್ಟಿಕ್ಸ್ ಆಗಲಿ ಈ ಥರದ್ದು ಎಂಥ ಖರ್ಚು ಕೂಡ ಇಲ್ಲ. ಸಿಂಪಲ್ ಅಂದರೆ ಸಿಂಪಲ್ಲಾಗಿ ಮಾಡ್ಬೋದು ನೋಡಿ. ಹಣ್ಣೊಂದು ಇದ್ದರೆ ಆಯಿತು ಮನೆಯಲ್ಲಿ. ಈ ವರ್ಷದ ಯುಗಾದಿ ಹಬ್ಬ ನಂಗೆ ಒಂಥರ ತುಂಬಾ ಖುಷಿನೇ ಕೊಡುತ್ತೆ. ಏಕೆಂತಂದರೆ ನಾನೇ ಬೆಳೆಸಿರುವಂಥ ಹೊಸದಾಗಿ ಅದು ಇವತ್ತಿನ ದಿನವೇ ಕೊಯ್ಲು ಮಾಡಿರುವಂಥ ಹಳಸಂಡೆ ಪಲ್ಯ ಆಗಿರ್ಬೋದು ಎಂತ ಹೇಳಿ ಸೋಡಿಗೆದು, ಹಾಗೆ ನೀವೆಲ್ಲ ಅವರೇ ಅಂತ ಹೇಳ್ತೀರಿ. ಹಾಗೆಯೇ ಸೌತೆಕಾಯಿಯಿಂದ ಮೊಸರು ಗೊಜ್ಜು, ಆಮೇಲೆ ನಮ್ಮನೆ ತೋಟದಲ್ಲಿ ಆಗಿರುವಂಥ ಸಾನ್ಬಳಿಕೆಯ ಸಾರು. ಸೊ ಇದಿಷ್ಟು ಸಿಂಪಲ್. ಹಾಗೆ ಪಾಯಸ ಇತ್ತು, ಅದನ್ನು ಸ್ಕಿಪ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಇದನ್ನೆಲ್ಲ ಕೋಲ್ಡ್ ಮಾಡಿ ಆದಮೇಲೆ ಈ ಥರ ತೆಗಿತಾ ಇರೋದು ನೋಡಿ. ಒಂದು ಚಾಕುವಿನಿಂದ ಕರೆಕ್ಟಾಗಿ ಒಂದು ಎರಡು ನಿಮಿಷ ಫ್ರಿಜ್ಜಿಂದ ತೆಗೆದಾದ ನಂತರ ಕಟ್ ಮಾಡಿದ್ರೆ ತಿನ್ನಲಿಕ್ಕೆ ಭಾರಿ ಸೂಪರಾಗಿರ್ತದೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಯುಗಾದಿ ಹಬ್ಬಕ್ಕೆ ನನಗೊಂದು ಹೊಸ ಗಿಫ್ಟ್ ಸಿಕ್ಕಿದೆ. ಹಾಗೆ ಬೆಳ್ಳಿ ಕಾಲ್ಗೆಜ್ಜೆ. ಸೊ ನಂದು ಡೈಲಿ ಯೂಸ್ಗೆ ಹಾಕೊಳ್ಳುವಂಥ ಬೆಳ್ಳಿ ಕಾಲ್ಗೆಜ್ಜೆ ಕಟ್ಟಾಗಿ ಹೋಗಿತ್ತು, ಹಾಗಾಗಿ ಹೊಸ ಕಾಲ್ಗೆಜ್ಜೆನ ಮನೆಯಲ್ಲಿ ತೆಗೆಸ್ಕೊಟ್ಟಿದ್ದಾರೆ. ಸೊ ಈ ವರ್ಷ ಯುಗಾದಿ ಹಬ್ಬಕ್ಕೆ ನನಗೆ ಒಳ್ಳೆ ಗಿಫ್ಟ್ ಸಿಕ್ಕಿದೆ. ಹಾಗೆ ನೋಡಿ ಹೇಗಿದೆ ಅಂತ. ಇದಕ್ಕೆ ನಾನು ಅಮೌಂಟ್ ಕೊಟ್ಟಿದ್ದು ಮೂರು ಸಾವಿರ ರೂಪಾಯಿ. ಈಗ ಬೆಳ್ಳಿ ರೇಟು, ಬಂಗಾರ ರೇಟು ಎಲ್ಲ ಗಗನಕ್ಕೆ ಹೋಗಿಬಿಟ್ಟಿದೆ ನೋಡಿ. ಹಾಗಾಗಿ ಇದಕ್ಕೆ ನಾನು ಮೂರು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ. ವರ್ತ್ ಉಂಟಾ ಅಂತ ಕಮೆಂಟ್ ಮಾಡಿ ಆಯಿತಾ. ಸೊ ಸಿಂಪಲಾಗಿರೋದು ನನಗೆ ಡೈಲಿ ಯೂಸಿಗೆ ಮತ್ತು ಲೆಗ್ಗಿನ್ಸ್ ಹಾಕುವಾಗೆಲ್ಲ ಈ ಥರದೊಂದು ಸಿಂಪಲ್ ಥರ ಚೈನ್ ಇದ್ದರೆ ಚೆಂದ ಕಾಣಿಸ್ತದೆ. ಹಾಗಾಗಿ ತುಂಬ ಗ್ರ್ಯಾಂಡಾಗಿರೋಕ್ಕಿಂತ ಈ ಥರ ಸಿಂಪಲ್ ಚೈನ್ ಈಗ ಎಂತ ಹೇಳಿ ಲೆಗ್ಗಿನ್ಸ್ಗೆಲ್ಲ ಚೆಂದ ಕಾಣಿಸ್ತದೆ. ಹಾಗಾಗಿ ಸೀರೆಗೆಲ್ಲ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿರುವಂಥದ್ದು ಗೆಜ್ಜೆ ಬೇಕು ಅಂತ ಅನಿಸ್ತದೆ. ಹಾಗೆ ಇದು ಲೆಗ್ಗಿನ್ಸ್ ಮೇಲೆಲ್ಲ ಸ್ವಲ್ಪ ಸಿಂಪಲ್ಲಾಗಿ ಚೆಂದ ಕಾಣಿಸ್ತದೆ ಡೈಲಿ ಯೂಸ್ಗೆ ಅಂತ ಇದನ್ನು ಚಾಯ್ಸ್ ಮಾಡ್ಕೊಂಡಿದ್ದೀನಿ ನಾನು. ಹಾಗೆ ಯುಗಾದಿ ಹಬ್ಬದ ಬ್ಲಾಗ್ ಸ್ವಲ್ಪ ಲೇಟಾಗಿ ಬಂತು, ಕ್ಷಮೆ ಇರಲಿ ಫ್ರೆಂಡ್ಸ್. ಹಾಗೆ ಇವತ್ತಿನ ಬ್ಲಾಗ್ನ ನೀವೆಲ್ಲರೂ ಕೂಡ ಎಂಜಾಯ್ ಮಾಡಿರ್ತೀರ ಅಂತ ಅನ್ಕೊತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ಕೊಳ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಾಳೆ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.